ಬಯಸೋದನ್ನೇ ನಿಮಗೆ ಕೊಡುವೆವು ನಾವು ನಾವು ನಾವು. ನಿಮ್ಮ ಗೆಲುವೇ ನಮ್ಮ ಗೆಲುವು, ನಿಮ್ಮ ಸೇವೆಯೊಂದೇ ನಮ್ಮ ನಿಲುವು. ನಿಮ್ಮ ಗೆಲುವೇ ನಮ್ಮ ಗೆಲುವು, ನಿಮ್ಮ ಸೇವೆಯೊಂದೇ ನಮ್ಮ ನಿಲುವು. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಗೆಲ್ಲಿಸಿರಿ ಕಾಂಗ್ರೆಸ್, ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ. ಗೆಲ್ಲಿಸಿರಿ ಕಾಂಗ್ರೆಸ್, ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ.
ಹಸ್ತದ ಬಟನ್ ಒತ್ತಿ ಸೌಮ್ಯ ರೆಡ್ಡಿ ಅವರನ್ನ ಗೆಲ್ಲಿಸಿ.
ನಾಳೆ ಪದ್ಮನಾಭ ನಗರದಲ್ಲಿ ಆದಷ್ಟು ಹೈಯೆಸ್ಟ್ ಮತದಾನ ಆಗುತ್ತೆ. ಅದರಲ್ಲಿ ನಮ್ಮ ಸೌಮ್ಯ ರೆಡ್ಡಿ ಅವರಿಗೆ ಭಾಳ ಒಳ್ಳೆ ಮೆಜಾರಿಟಿ ಬರುತ್ತೆ. ಈಗ ತಾನು ನಮ್ಮ ನಾಯಕರು ಹರಿಪ್ರಸಾದ್ ಸಾಹೇಬ್ರನ್ನು ಈಗ ನಾನು ಜಸ್ಟ್ ನಮ್ಮ ಆಫೀಸ್ ಬಂದು ವಿಸಿಟ್ ಮಾಡಿಬಿಟ್ಟು ಹೋದರು. ಈಗ ಎಲ್ಲ ರೀತಿ ಎಲ್ಲ ರೀತಿಯಲ್ಲೂ ಎಲ್ಲ ವಾರ್ಡಲ್ಲೂ ಸೌಮ್ಯ ರೆಡ್ಡಿಗೂ ಹಾಗೂ ರಾಮಲಿಂಗಾರೆಡ್ಡಿಗೂ ಅವರಿಗೆ ಒಂದು ನಡವಳಿಕೆಯಿಂದ ಅವರು ಭಾಳ ಚೆನ್ನಾಗಿ ಎಲ್ಲರ ಜನಗಳು ಸ್ಪಂದಿಸ್ತಾರೆ ರೀತಿಯಿಂದ ನಾ ಇದಕ್ಕಿಂತ ಉತ್ತಮವಾದ ಅಭ್ಯರ್ಥಿ ಯಾರೂ ಇಲ್ಲ ಅಂತ ಜನಗಳು, ಸೀನಿಯರ್ ಸಿಟಿಸನ್ಸ್ ಆಗಿರ್ಬೋದು, ಸುಮಾರು ಅಪಾರ್ಟ್ಮೆಂಟ್ಸ್ ಆಗಿರ್ಬೋದು. ಯಾಕಂದ್ರೆ ನಮ್ಮ ಮೇಡಮ್ ಫಸ್ಟನ್ನೇ ನಮ್ಮ ಇದರಲ್ಲಿ ಮೆಂಬರ್ ಆಗಿದ್ದರು, ಇಲ್ಲಿ ಸೀನಿಯರ್ ಸಿಟಿಸನ್ ಮೆಂಬರ್ ಆಗಿದ್ದರು, ಪರಿಸರವಾದಿ ಆಗಿದ್ದರು. ಆ ಪರಿಸರವಾದಿಗಳು ಸೇರಿಸ್ಕೊಂಡು ಎಲ್ಲರನ್ನೂ ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅವರು ನಾಳೆ ನಡೆಯುವಂಥ ಚುನಾವಣೆಯಲ್ಲಿ ಪದ್ಮನಾಭನಗರದ ಹೈಯೆಸ್ಟ್ ಮತ ಜೊತೆಗೆ ಸೌತಲ್ಲಿ ಅವ್ರು ಗೆದ್ದೇ ಗೆಲ್ತಾರೆ ಅಂತ ನಾವೆಲ್ಲರನ್ನೂ ನಮ್ಮ ಲೀಡರ್ಗಳಾಗಿರ್ಬೋದು ಎಲ್ಲರೂ ಸೇರ್ಕೊಂಡು ಒಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ಆ ಕೆಲಸಕ್ಕೆ ಪ್ರತಿಫಲ ನಾಳೆ ಸಿಕ್ಕೇ ಸಿಗುತ್ತೆ ಅಂತ ನಾವೆಲ್ಲ ಯೋಚನೆ ಮಾಡ್ತಾಯಿದ್ದೀವಿ. ಸೌಮ್ಯ ರೆಡ್ಡಿಯವರು ಒಂದು, ಯಾಕಂದರೆ last time M L A ಇದ್ದಾಗ ಸಮೇತ ಅವ್ರಿಗೆ ಅವ್ರ ಬಲ್ ಅವ್ರ ಬಗ್ಗೆ ಎಲ್ಲೇ ಒಂದು ಕೆಟ್ಟ ಅಭಿಪ್ರಾಯ ಇಲ್ಲ, ಯಾವುದೂ ಇಲ್ಲ, ಯಾವ ಜನಗಳ ಬೆರೆಸ್ಕೊಂಡು ಹೋಗ್ತಾರೆ ರೀತಿಯಿಂದ ಆ ಎಮ್ ಎಲ್ಗೆ ಅಂತ ಒಂದು ನಾಲ್ಕೈದು ಪರ್ಸೆಂಟ್ ವೋಟ್ ಜಾಸ್ತಿ ಆಗಿದೆ ಟೋಟ್ಲಲ್ಲಿ. ಇನ್ನು ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ನಿಂತಿರೋದ್ರಿಂದ ಅವರು ಎಂಟು ಸಲ, ಈಗ ಎಂಟು ಸಲದಲ್ಲಿ ಐದು ಸಲ ಮಿನಿಸ್ಟರ್ ಆಗಿದ್ದಾರೆ ಅವರು. ಅವ್ರಿಗೂ ಅಂತ ಒಂದು ಘನತೆ ಇದೆ. ಆದ್ದರಿಂದ ಅವ್ರಿಗೆ ಒಂದು ಸ್ವಲ್ಪ ಎಲ್ಲ ಜನಗಳ ಥರ ನೋಡೋ ಇರೋದ್ರಿಂದ ಹೈಯೆಸ್ಟ್ ವೋಟ್ ಅವರಿಬ್ಬರಿಂದನೂ ಸ್ವಲ್ಪ ಹೈಯೆಸ್ಟ್ ವೋಟ್ ಬರುತ್ತೆ. ಇನ್ನು ನಮ್ಮ ಪಕ್ಷದ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಮ ಪಕ್ಷದ ಐದು ಪ್ರಣಾಳಿಕೆ ಏನಿದೆ, ಈಗ ಐದು ಪ್ರಣಾಳಿಕೆ ಜೊತೆಗೆ ಎಲ್ಲನೂ ಮ ಕ್ಲಿಯರ್ ಆಗಿದೆ. ಜೊತೆಗೆ ಮನೆಗೆ ಒಂದು ಲಕ್ಷ ಈಗ ಹೊಸ ಸ್ಕೀಮ್ ಏನಿದೆ ಆ ಸ್ಕೀಮೆಲ್ಲ ನೋಡಿಬಿಟ್ಟು ಜನಗಳೆಲ್ಲ ಓಟ್ ಹಾಕ್ತಾರೆ ಅಂತ ಭಾವಿಸ್ತಾರೆ. ಅದರಿಂದ ಪ್ರತಿಯೊಬ್ಬರೂ ಕ್ರ ನಾಳೆ ನಡೆಯುವಂಥ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ ಮೂರು ಸೌಮ್ಯ ರೆಡ್ಡಿ ಅವರಿಗೆ ಮತದಾನ ನೀಡಿ ಹಾಗೂ ನಮ್ಮ ರಾಮಲಿಂಗಾರೆಡ್ಡಿಯವರ ಮಗಳಾದ ಸೌಮ್ಯ ರೆಡ್ಡಿಯನ್ನು ಬೆಂಬಲಿಸಿ ನಮ್ಮ ಪಾರ್ಟಿ ದಕ್ಷಿಣ ಲೋಕಸಭೆ ಅಭ್ಯರ್ಥಿಯಾದಂಥ ಸೌಮ್ಯ ರೆಡ್ಡಿ ಅವ್ರನ್ನ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ಸಿದ್ದರಾಮಯ್ಯವರು, ಪಾರ್ಟಿ ಆದೇಶದೊಂದಿಗೆ ಪ್ರತಿಯೊಬ್ಬರು ಅವರ ನಡೆ ನೋಡಿ ಗೆಲ್ಲಿಸಬೇಕು ಅಂತ ಕೇಳ್ಕೊಳ್ತಾರೆ.